ಮೊದಲಿಗೆ ನಾನು ಭೀಮಾ ಪ್ರೊಡ್ಯೂಸರ್ ಆದ ಜಗದೀಶ್ ಗೌಡ್ರಿಗೆ thanks ಹೇಳಬೇಕು. ಆ್ಯಕ್ಚುಲಿ ಅವ್ರು ಮಾಡಬೇಕಾಗಿದ್ದ ಕತೆ ಇದು. ಅವರು ಭೀಮಾ ಮತ್ತು ಅವ್ರ ಕಾರಣಾಂತರಗಳಿಂದ ಅವ್ರು ಮಾಡೋಕ್ಕಾಗ್ದಿರೋ ಜಡೇಶ್ ಅವ್ರಿಗೆ ನೀವು ಕಾಯಬೇಡಿ, ನೀವು ಮುಂದುವರಿಸಿ ಅಂತ ಹೇಳಿದ್ದಕ್ಕಾಗಿ ಇವತ್ತು production number two V K twenty nine ನಾವು ಮಾಡೋ ಹಾಗಾಯಿತು. ಆಮೇಲೆ ಜಡೇಶ್ ಸರ್ ಬಗ್ಗೆ ಹೇಳಬೇಕಂದ್ರೆ ನಾವು ಭೇಟಿಯಾಗಿ ಒಂದು ತಿಂಗಳೂ ಆಗಿಲ್ಲ ಇನ್ನು. ಹಬ್ಬಬ್ಬ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಆಗಿರ್ಬೋದು ಅಷ್ಟೇ. ಈಗ ಆಲ್ರೆಡಿ ನಿಮ್ಮ ಮುಂದೆ ಕೂತ್ಕೊಂಡು ಮುಹೂರ್ತ ಮಾಡಿ ಪಿಕ್ಚರ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. ಆ, ಕಳೆದ ಹತ್ತು ವರ್ಷಗಳಿಂದ ತುಂಬ ಜನನ ಭೇಟಿ ಮಾಡಿದ್ವಿ, ತುಂಬ ಕತೆಗಳ್ನ ಕೇಳಿದ್ವಿ, ಹಾಗೂ ಪಿಕ್ಚರ್ನೂ ಅನೌನ್ಸ್ ಮಾಡಿದ್ವಿ ನಾವು. ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ನಮಗೇನಿತ್ತು ಅಂದರೆ ಸಾರಥಿ ಅಂತ ಸಿನಿಮಾ ಮಾಡಾದ್ಮೇಲೆ ಜನ ನಮ್ಮ ಮೇಲೆ ಅಷ್ಟು ನಂಬಿಕೆ ಇಟ್ಟು ಅಂಥ ಯಶಸ್ಸು ಕೊಟ್ಟ ಮೇಲೆ ಅವ್ರ ನಂಬಿಕೆ ಉಳಿಸ್ಕೊಳಕ್ಕೆ ಅಂಥದ್ದೇ ಮತ್ತೊಂದು ಸಿನಿಮಾ ಮಾಡಬೇಕು ಅಂತ ನಮ್ಗೆ ಆಸೆ ಇತ್ತು. ಅದಕ್ಕೋಸ್ಕರನೇ ತುಂಬ ತಡ ಆಯಿತು. ಬಟ್ ಇನ್ನು ಮುಂದಕ್ಕೆ ಈ ಥರ ತಡ ಆಗಲ್ಲ. ಆ ಸಾರಥಿ ಹೆಸರಲ್ಲೇ ಸಾರಥಿ ಫಿಲಮ್ಸ್ ಅಂತ ಶುರು ಮಾಡಿದ್ದೀವಿ. ಸೊ ಇನ್ನು ಮುಂದಕ್ಕೆ ಕಂಟಿನ್ಯೂಸ್ ಆಗಿ ನಮ್ಮ ಬ್ಯಾನರಲ್ಲಿ ಸಿನಿಮಾಗಳು ನಡೀತಾ ಇರುತ್ತೆ. ಆಮೇಲೆ ವಿಜಯ್ ಅಣ್ಣಂಗೆ thanks ಹೇಳಬೇಕು. ನಮ್ಮದು ಅವ್ರದ್ದು ಪರಿಚಯ ತುಂಬ ಹಳೆ ಪರಿಚಯ. ಈ ಸಿನಿಮಾಯಿಂದ ಮತ್ತೆ ಅವ್ರ ಜೊತೆ ಜರ್ನಿ ಮಾಡೋ ಹಾಗಾಗಿದೆ. ಆ, ಆಮೇಲೆ ನಮ್ಮ technicians K M Prakash sir, Swamy sir cameraman, manager Narasimha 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 sir, ಆ, ಆ, ಆಮೇಲೆ rithanya ಅವರು, ಶಿಶಿರ್ ಅವರು, ಆಮೇಲೆ ಹೀರೋಯಿನ್ ಆಗಿ ರಚಿತಾ ರಾಮ್ ಅವ್ರು ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೂ ಮತ್ತಷ್ಟು ಕಲಾವಿದರುಗಳು ಇದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಹೇಳ್ತೀವಿ. ಆ, ಅಷ್ಟೇ. Thank you. ನಿಮ್ಮೆಲ್ಲರದು ಸಪೋರ್ಟ್ ಇರಲಿ ಕಡೆವರೆಗೂ. Thank you very much.